ರತಿ.
ಇಲ್ಲವಾದರೆ ಹೆಮನ ನಗರಕ್ಕೆ ಹೀಡಾಗಬೇಡ ಮೂರ್ಖ, ಮಾಡಬೇಡ ಅನ್ನೋ ತರ್ಕ.
ಏನೇ ನಾರಿ ಚಾರಿ ಜೋಧೆ, ಯಕ್ಕೋಚಕ ಯಮಧರ್ಮನ ಭಯವನ್ನೇ ಹೇಳಿದರೆ ನಾನೇನು ಅಂಜುವುದು ಹೇಗೆ? ಈ ಕ್ಷಣಾರ್ಥದೊಳ ತಿರುಲೋಕವನ್ನು ಹಿಂಗೆ ನೀರು ಕೊಡುವೆ ಕೊಡೋ ಪರಾಕ್ರಮ ವಿಕ್ರಮ ಕೌಳಿಗಳಿಗೆ ಅಂದ ಬೆಷ್ಟ ಯಮಧರ್ಮನ ದಾವ ಜಮ. ಏನೇ ನಾನೇ ಏಳುವಲ್ಲ ಸಾರಿ,
ಚೆನ್ನಾಗಿ ಬೊಗಳು.
ಸುಮ್ಮನೆ ಪಟ್ಟಣಕ್ಕೆ ಹೊರಡು, ಇಲ್ಲವೇ ನಿನ್ನ ಕುಚಗಳ ಬಿಡು ಎಳೆದು ಹೆತ್ತೇನೆ. ಅಡ್ಡ ಬಂದು ಬಲಟೆಲ್ಲ ನೋಡಿಕೊಳ್ಳುತ್ತೇನೆ. ಇಡೀ ಇಡೀ ನಾವೇ ಜಾಗ್ರತೆಯಿಂದ ಇಡೀ ಎಲ್ಲ ಪಟ್ಟಣದ ನಾನೇ.
ಲೋ ಭ್ರಷ್ಟ, ಎನ್ನ ಕರಪಿಡಿದು ಹೇಳುವೆಯಾ?
ಏನೇನಷ್ಟೇ ಸಾಧ್ಯವಾಗಿ ಹೇಳುವುದು.
ರಕ್ಕಸ ಬೇಡನೇ ಸಮುದ್ರ, ಹೇಳಬೇಡ ಜಂಬದ ಸುದ್ದಿ. ರಕ್ಕಸ ಬೇಡನೇ ಸಮುದ್ರ, ಹೇಳಬೇಡ ಜಂಬದ ಸುದ್ದಿ. ಎನ್ನ ಮೇಲಿನ ಆಸೆಯನನೆ, ಎನ್ನ ಮೇಲಿನ ಆಸೆಯನನೆ, ಎದಿಸೆಯನೋ ಏನ ಅರಮ, ಎದಿಸೆಯನೋ ಏನ, ನ್ಯಾಯವೇನೋ ಜ್ಞಾನವೇನೋ ಎನ್ನ ಮೇಲಿನ ಆಸೆಯಿಂದ ಹೇಗೆ ಕಾಡುವೆಯ, ಸರಿಯ ನಿನಗೇನ? ಎಲೋ ಎಲೋ ಓ ಭ್ರಷ್ಟ, ಎಲ್ಲೋ ಪಾಪಿಷ್ಟ,
ಎಲೆ ಪಾಪಿಷ್ಟಳೇ,
ಮನ್ಮಥನೇ ಎನ್ನ ಗಂಡನೆಂದು ಬ್ರಹ್ಮಲಿಖಿತ ಇರುವುದು.
ನಾನೇ ಮಾತ್ರ ಗಂಡನೇ,
ಇದನ್ನು ತಪ್ಪಿಸಲು ದಾರಿಂದಲೂ ಸಾಧ್ಯವಿಲ್ಲ.
ಯಾತಕ್ಕೆ ತಪ್ಪಿಸಲು ಸಾಧ್ಯವಿಲ್ಲ.
ಲೋ ಹದಮನೆ, ಸುಮ್ಮನೆ ಎನ್ನ ಕರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಭ್ರಷ್ಟ.
ಎಲೆ ಮಕ್ಕಳೇ,
ಥೂ, ಕರ್ಮ ಪಾಪಿಷ್ಟ.
ನಿನ್ನ ಕರವನ್ನು ಬಿಡಕ್ಕೆ ಬಂದಿಲ್ಲ, ನಿನ್ನ ಎಳೆದ ವಹಿ ಲಗ್ನ ಮಾಡಿಕೊಳ್ಳೋದಕ್ಕೆ ಬಂದಿದೆ. ಬಹಳ ಬರನೇ ಎಲ್ಲ ಸಾರಥಿ,
ಭೂಪತಿ,
ಇವಳ ಹಾಡುಗಳ ಮಾತುಗಳು ಕೇಳಿದ್ಯಾ?
ಕೇಳಿದನೆ ದೇವ.
ಎಲೆ ಗೋದೆ, ನನ್ನಂತ ಸುಂದರವನ್ನು ಬಿಟ್ಟು ಯಕ್ಕೋಚಕ ಗೊಲ್ಲರ ಸುದ್ದಿ ಗಳಿಗಳಿಗೆ ಹೇಳಿ ಕೋಪಾಗ್ನಿಗೆ ಹಾಜಾಗಬೇಡ. ಹೇಳುವ ಸಾರಿ, ನಿನ್ನನ್ನು ಪಟ್ಟಣಕ್ಕೆ ಎಳೆದು ಬಿಡುವುದಿಲ್ಲ. ನಡಿ ನಡಿ ನಾನೇ ಜಾಗ್ರತೆಯಿಂದ ಎಲ್ಲ
ಅಮ್ಮ ದ್ರೌಪದಿ, ಎಲ್ಲಿರುವ ಈ ಬಾರಮ್ಮ. ಏ ಮೂರ್ಖನಿಗೆ ಎಷ್ಟು ನೀತಿಯನ್ನು ಹೇಳಿದರು ಒಂದೇ ಹಠವನ್ನು ಹಿಡಿದವನು. ಈ ಮೂರ್ಖನಿಗೆ ನೀನಾದರೆ ನೀತಿಯನ್ನು ಹೇಳಮ್ಮ ದ್ರೌಪದಿ.
ಅಣ್ಣಯ್ಯ,
ಅಮ್ಮ ದ್ರೌಪದಿ,
ಈ ಚಿಕ್ಕ ರತಿಯನ್ನು ಗೋಳಾಡಿಸುವಿಯ?
ಸಾಧ್ಯವಾಗಿ ಕೊಳ್ಳಾಡ್ತೀನಿ ದ್ರೌಪದಿ.
ಸರಿಯಲ್ಲ.
ಯಾತಕ್ಕೆ ಸರಿವಲ್ಲ ದ್ರೌಪದಿ?
ಅಣ್ಣಯ್ಯ,
ಅಮ್ಮ ದ್ರೌಪದಿ, ಅದು ಏನು ಚೆನ್ನಾಗಿ ಹೇಳು.
ಹೇಳುವಿನ ಕೇಳು. ಬಿಡು ನಿನ್ನ ಕಡು ಕೋಪ ಕೌಂಡ್ಲೆ ಕಾನೆ, ಬಿಡು ನಿನ್ನ ಕಡು ಕೋಪ ಕೌಂಡ್ಲೆ ಕಾನೆ, ಮೂಡ ಮತಿಹೀನಾನೇ, ಬಿಡು ನಿನ್ನ ಕಡು ಕೋಪ ಕೌಂಡ್ಲೆ ಕಾನೆ. ಅನ್ಯನಾರಿಯ ಬಯಸಿ ಹಾಳಾಗಬೇಡ, ಒಲ್ಲದ ಹೆಣ್ಣನ್ನು ನೀ ತಡವಬೇಡ. ಅನ್ಯನಾರಿಯ ಬಯಸಿ ಹಾಳಾಗಬೇಡ, ಒಲ್ಲದ ಹೆಣ್ಣನ್ನು ನೀ ತಡವಬೇಡ. ಇನ್ನು ಇನ್ನೆಂದು ದುಡುಕಿ ಕೆಡಬೇಡ, ಇನ್ನು ಇನ್ನೆಂದು ದುಡುಕಿ ಕೆಡಬೇಡ. ಮಾನುನಿಗೆ ಮನಸೋತು ಹಾಳಾಗಬೇಡ, ಮಾನುನಿಗೆ ಮನಸೋತು ಹಾಳಾಗಬೇಡ. ಬಿಡು ನಿನ್ನ ಕಡು ಕೋಪ ಕೌಂಡ್ಲೆ ಕಾನೆ, ಕೌಂಡ್ಲೆ ಕಾನೆ, ಕೌಂಡ್ಲೆ ಕಾನೆ.
ಅಮ್ಮ ದ್ರೌಪದಿ,
ಈ ಚಿಕ್ಕ ಬಾಲಕಿಯಾದ ರತಿದೇವಿಯನ್ನು ಗೋಳಾಡಿಸುವುದು ನ್ಯಾಯವಲ್ಲ.
ಯಾತಕ್ಕೆ ನ್ಯಾಯವಲ್ಲ ದ್ರೌಪದಿ?
ಅಣ್ಣಯ್ಯ, ಇವಳ ತಂದೆಯನ್ನು ಹತಿಸಿ ಇವಳ ತಾಯಿಯನ್ನು ವೈಧವ್ಯಕ್ಕೆ ಗುರಿ ಮಾಡಿದೆ.
ಅಮ್ಮ ದ್ರೌಪದಿ,
ಮತ್ತೆ ಇವಳನ್ನು ಗೋಳಾಡಿಸುವುದು ನ್ಯಾಯವಲ್ಲ ಅಣ್ಣ ರಾಜಾದ್ರಿ ಗಣ್ಯ.
ಯಾತಕ್ಕೆ ನ್ಯಾಯವಲ್ಲ ಅಮ್ಮ ದ್ರೌಪದಿ? ಅಮ್ಮ ದ್ರೌಪದಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಈ ಸಲ್ಲುವ ರತಿ ಎಲ್ಲ ಈ ಬಾಲಿಯವ ಜನಿಸಿದಾಗೆ ಈ ಎಲೆಗೆ ಬೆಟ್ಟು ಅಂದರಿಗೆ ಕೊಡೋದು ಅಂದು ಮನದೊಳ ನಿಶ್ಚಯ ಮಾಡಿದ್ರ ಅಂದದ್ದೆಲ್ಲ ಬಿಟ್ಟು ಎಲ್ಲಿಗೆ ತಿಳಿಸದೆ ಆ ಗೊಲ್ಲ ಇಷ್ಟ ಮಗನಿಗೆ ಮನ್ಮಥನಿಗೆ ಕೊಟ್ಟು ಅವನ ಅವನ ಬಲದಿಂದ ಯುದ್ಧವನ್ನು ಮಾಡಿ ಬಡದನು. ಇರಲಿ ಒಳ್ಳೆಯದು. ಇವಳನ್ನೆಲ್ಲ ಎಳೆದು ಒಯ್ದು ಲಗ್ನ ಮಾಡಿಕೊಳ್ಳುತ್ತೇನೆ. ಇವಳ ಗೋಷ್ಠಿ ನಿನಗೆ ಯಾತಕ್ಕೆ ಬೇಕು? ನೀನು ಬಂದು ಆಜೆಲ್ಲ ಹಿಡಿದು ಹೋಗೋ ತುಪ್ಪದ ಸಂಜಾತೆ ಬೆಟ್ಟ ಬಿಡ ಇವಳ ಬೇಷ.
ಅಣ್ಣಯ್ಯ,
ಅಮ್ಮ ದ್ರೌಪದಿ,
ಈ ಹಠವು ಸರಿಯಲ್ಲ.
ಯಾತಕ್ಕೆ ಸರವಲ್ಲ?
ಹೇಳುವನೆ ಕೇಳು.
ಅದೇನು ಚೆನ್ನಾಗಿ
ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದೋಳ್ ಮಂದಿಗೆ ಮಾತು ಎದುರಿಗೆ. ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದೋಳ್ ಮಂದಿಗೆ ಮಾತು ಎದುರಿಗೆ. ಎಲೆಯೋ ಅಂಜಿಲ್ಲ ನಿಶ್ಚಯ ಮಾಡಿಲ್ಲ, ಎಲೆಯೋ ಅಂಜಿಲ್ಲ ನಿಶ್ಚಯ ಮಾಡಿಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಬಿಡು ನಿನ್ನ ಕಡು ಕೋಪ ಕೌಲಿಕನೆ, ಬಿಡು ನಿನ್ನ ಕಡು ಕೋಪ ಕೌಲಿಕನೆ, ಕೌಲಿಕನೆ, ಕೌಲಿಕನೆ. ಅಣ್ಣಯ್ಯ,
ಹೇ ಪಾಂಚಾಲಿ,
ರತಿ ಮನ್ಮಥರು ಸತಿಪತಿಗಳೆಂದು ಬ್ರಹ್ಮಲಿಖಿತವಿರುವುದು.
ಮನ್ಮಥನಲ್ಲಿ ರಣಕಲದಲ್ಲಿ ಹೋದನು.
ಅಣ್ಣಯ್ಯ, ರತಿಯು ಮನ್ಮಥನಿಗಾಗಿ ಹುಟ್ಟಿರುವಳು, ಮನ್ಮಥನು ರತಿಗಾಗಿ ಜನಿಸಿರವನು.
ಅಮ್ಮ ದ್ರೌಪದಿ, ಮನ್ಮಥನ ಎಲ್ಲದನು ರಣಕಲದಲ್ಲಿ ಬಿದ್ದನು.
ಅಣ್ಣಯ್ಯ, ಏಳನ್ನು ಗೋಳಾಡಿಸಬೇಡವೆಂದು ಕರಮುಗಿದು ಬೇಡಿಕೊಳ್ಳುವನು ಅಣ್ಣ ರಾಜಾದ್ರಿಗಣ್ಣ.
ಅಮ್ಮ ದ್ರೌಪದಿ, ಅಮ್ಮ ದ್ರೌಪದಿ,
ಅಣ್ಣಯ್ಯ,
ಚೆನ್ನಾಗಿ ಕೇಳು. ಎಲ್ಲಿಗೆ ಸಲ್ಲುವ ರತಿಯಲ್ಲ ಆ ಕಪಟದ ಆ ಬಂಡ ಕಮಲನ ಕಪಟದಿಂದ ಎಲ್ಲಿಗೆ ತಿಳಿಸದೆ ಆ ಗೊಲ್ಲ ಇಷ್ಟ ಮಗನಿಗೆ ಕೊಟ್ಟು ಅವನ ಅವನ ಬಲದಿಂದ ಯುದ್ಧವನ್ನು ಮಾಡಿ ಬಡಿದನು. ತನ್ನ ಗರ್ವ ತನ್ನನ್ನು ತಿಂದಿತ್ತು. ಏ ಪಾಂಚಾಲಿ, ಇದ್ರ ಒಳಗೆ ನೀನು ಕೋರಿದವಳಾಗಿ ಬುದ್ಧಿ ಹೇಳದ ಧರ್ಮವಲ್ಲ.
ಅಣ್ಣಯ್ಯ,
ನಾನೇನು ನಿನ್ನನ್ನು ಕರೆಸಿಲ್ಲ. ಸಿಂಹದ ನಿನ್ನ ಪಟ್ಟಣಕ್ಕೆ ಹೊರಡು ದ್ರೌಪದಿ. ಅವನನ್ನು ಎಳೆದ ಪಟ್ಟಣಕ್ಕೆ ಒಯ್ಯದು ಬಿಡೋದಿಲ್ಲ. ಅತ್ತಗಡೆ ಮಾನನೇ ಮತ್ತಗದ ಕಾಮನೆ.
ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರೋ ವಿನಾಕಾರಣ.
ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ವಿನಾಕಾರಣ. ಇನ್ನೊಂದು ಗಳಿಗೆಯೊಳ ರತಿ ಕಲ್ಯಾಣ, ಇನ್ನೊಂದು ಗಳಿಗೆಯೊಳ ರತಿ ಕಲ್ಯಾಣ. ಬಂದು ಬಾಂಧವರಿಗೆ ಸಿಹಿದೂಟದೌತಣ, ಬಂದು ಬಾಂಧವರಿಗೆ ಸಿಹಿದೂಟದೌ. ಬಿಡು ನಿನ್ನ ಕಡು ಕೋಪ ಕೌಲೆ ಕಾಲೆ, ಬಿಡು ನಿನ್ನ ಕಡು ಕೋಪ ಕೌಲೆ ಕಾಲೆ, ಕೌಲೆ ಕಾಲೆ, ಕೌಲೆ ಕಾಲೆ. ಅಣ್ಣಯ್ಯ,
ಏ ದ್ರೌಪದಿ,
ಈ ರತಿಯು ಧಾರಣಿಯೋಳು ಮನ್ಮಥನಿಗೆ ಸತಿಯಾಗೊಳೆ ಹೊರತು ಅನ್ಯ ಪುರುಷರಿಗೆ ಅಲ್ಲ.
ಏಕೆಗೆ ನನಗೆ ಗತಿ ಆಗಬೇಕು?
ಅಣ್ಣಯ್ಯ, ಸುಮ್ಮನೆ ಎನ್ನ ಮಾತಿಗೆ ಒಡಂಬಡು.
ಅಮ್ಮ ದ್ರೌಪದಿ, ಎಷ್ಟು ಮಾತ್ರ ಬಿಡೋದಿಲ್ಲ.
ಅಣ್ಣಯ್ಯ, ಈ ಚಿಕ್ಕ ಪೋರಿಯಾದ ರತಿದೇವನ್ನು ಗೋಳಾಡಿಸಬೇಡ, ಕರವನ್ನು ಬಿಟ್ಟು ಹೋಗುವ ಅಣ್ಣ, ಬರುವುದು ನಿನಗೆ ಪುಣ್ಯ.
ಅಮ್ಮ ದ್ರೌಪದಿ, ಬಲು ಸಾರತೆ
ಭೂಪತಿ,
ಮಾರಿನ ಒತ್ತು ಧರಣಿಯಲ್ಲಿ ರತಿದೇವಿ ಸತಿಯೊಳಾಗದಲ್ಲಂದು ಅಯ್ಯೋ ಎಂತ ಕೊಡೋದ ಮಕ್ಕಳ ಮಗಳೇ.
ಹಾ ಹೌದು ದೇವ.
ಎಲೈ ಮಗಳ ಮುಂದೆ ಇನ್ನೊಮ್ಮೆ ಇಂಥ ಮಾತು ಗಕ್ಕನೆ ಆಡಿದರೆ ನಿನ್ನ ಮರ್ಯಾದೆ ಸರ್ವತ್ರ ಉಳಿಯೋದಕ್ಕಿಲ್ಲ. ನಿನ್ನ ಮೇಲೆ ರತಿ ಆಶೆಯನ್ನು ಬಿಟ್ಟು ನಿನ್ನ ಪಟ್ಟಣಕ್ಕೆ ಹೊರಡು. ಎಲೈ ಬಂಡ ಮುಂದೆ, ನೀನ್ಯಾವ ಗಣವಂತಿ ಎಂದು ನಾಯ ಹೇಳಕ ಬಂದಿರುವೆ?
ಅಣ್ಣಯ್ಯ,
ಅತ್ತ ಪಾಂಚಾಲೇ, ಈ ಬಿಡೋದಿಲ್ಲ ಈ ಬಾಲಿಯನ್ನ.
ಅಣ್ಣಯ್ಯ,
ಆಹೋ ದ್ರೌಪದಿ,
ಒಂದೇ ಹಠವನ್ನು ಹಿಡಿಯುವುದು ನ್ಯಾಯವಲ್ಲ.
ಯಾಕಂದ್ರೆ ಅಲ್ಲ,
ಅಣ್ಣಯ್ಯ, ಈ ಕೋನಿಗೆ ಕರಮುಗಿದು ಬೇಡಿಕೊಳ್ಳುವೆನು.
ನಾನು ಎಷ್ಟು ಗೊಂದಲ ಬಿಡೋದೇ ಬೇಡೋದಿಲ್ಲ.
ಈ ರತಿಯ ಕರವನ್ನು ಬಿಟ್ಟು ಬಂದ ದಾರಿಯನ್ನು ಹಿಡಿದುಕೊಂಡು ಹೊರಟು ಹೋಗುವ ಅಣ್ಣ ರಾಜಾದ್ರಗಣ್ಯ.
ಏನೇ ಗೈಯಾಳಿಯಲ್ಲಿ
ಅಣ್ಣಯ್ಯ,
ಅಣ್ಣ ಅಣ್ಣನಂದ ಬಣ್ಣದ ಮಾತನ್ನು ಆಡಿದರೆ ಎದೆಗೆ ನನಗೆ ಅಂತ ಕಲ್ಕಲ ಹುಟ್ಟುತ್ತಾ? ರತಿ ಎಂಬ ಮತ್ತಿನ ಘಟನೆ ನಾನು ಸರ್ವತ್ರ ಬಿಡೋದಿಲ್ಲ, ನಿನಗೆ ದಕ್ಕುವುದಿಲ್ಲ. ವಿರೂಪಾಕ್ಷರ ಬರದೇ ಇದ್ದರೆ ಸಂಪತ್ತು ಕಮ್ಮಿ ಆಗುವುದೇ, ಬರದರೆ ಹೆಚ್ಚಾಗುವುದೇ. ಆ ಬಡ ಜಂಗಮನ ಬರೆದಿದ್ದರೆ ಅಯ್ಯೋ ಎಲೆಗೆ ನಗು ಬರುತ್ತದೆ. ಎನ್ನ ಇಲಹ ಈ ಹೊತ್ತಿಗೆ ಸೃಷ್ಟಿಕರ್ತನೆ ನಾನೇ, ಸಂಕರ್ತನೆ ನಾನೇ, ಲಯಕರ್ತನೆ ನಾನೇ. ನನಗಿನ ದೇವರು ಹೆಚ್ಚಾದ ದೇವರು ನಾನು. ಆಹೇ ಪಾಂಡವರ ಮನೆದೇ
ಅಣ್ಣಯ್ಯ,
ನಿನ್ನ ನಾಲಿಗೆಯನ್ನು ಕಿತ್ತಿ ಬೀಸಾಡುವೆ. ಸುಮ್ಮನೆ ನಿನ್ನ ಪಟ್ಟಣಕ್ಕೆ ಹೊರಡು ದ್ರೌಪದಿ. ಬಿಡೋದಿಲ್ಲ ಈ ಜಾಗ್ರತೆ.
ಎಲ್ಲವೋ ಭಂಡರಿಗೆ ಭಂಡನಾದ ಪುಂಡ ಕೌಂಡಿಕನೇ,
ಎಲೈ ಬಣ್ಣ ಮಂಡೆ,
ಇದುವರೆಗೂ ನಿನಗೆ ಅಂಗಲಾಚಿ ಬೇಡಿಕೊಂಡಿದ್ದು ಹೇಗಾಯಿತಂದರೆ,
ಅದು ಹೇಗಾಗಿತ್ತು?
ಕೋಣದ ಮುಂದೆ ಕನ್ನಡಿ ಬಾರಿಸಿದಂತಾಯಿತು, ಕೋಟೆಯ ಕೊರಳಲ್ಲಿ ಮುತ್ತಿನ ಹಾರ ಹಾಕಿದಂತಾಯಿತು.
ನೀನು ಎಷ್ಟು ಬೇಡಿಕಂದ್ರೆ ಆ ರತಿ ಎಲ್ಲ ಬಿಡೋದಿಲ್ಲ.
ಇರಲಿ, ನೋಡಬಾರದು ಆತಕ್ಕೆ. ಈಗೋ ಇಲ್ಲಿ ಬಿದ್ದಿರುವ ಈ ಧನುರ್ಬಾಣವನ್ನು ತೆಗೆದುಕೊಂಡು ನಿನ್ನ ಗುಂಡಿಯನ್ನು ಸರ್ರನೆ ಸೇರಿಬಿಡುವ ನೋಡು.
ನೋಡದೆ ಅದಕ್ಕೆ
ಕಂಡಿಯೇನೋ ಪಾಮರ, ಸೇರಿಸಿ ಬಿಡುವ ನೋಡಿ ನಿನ್ನನ್ನು ಯಮಪುರ.
ಏನೇ ಏನೇ ಕಂಡ ಕಂಡಂತೆ ಬಗಳದರ ಕಾಲ ಬಿಡದ ಭೂಮಂಡಲಕ್ಕೆ ಅಪ್ಪಳಿಸಿ ನಿನ್ನ ಗಂಡನ ಸೆಲಬಕ್ಕೆ ಕಳುವೆ. ಏನೇ ಪುಂಡರಿಕಾಕ್ಷಿಯಾದ ರತಿದೇವಿ, ದಂಡನಂದು ದಂಡನಲ್ಲನ್ನು ಡಂಗುರ ಹೊಡಿಸಿ ಇತ್ತಣ್ಣ ಮಂಡಲ ಗಂಡ ಕೌಳಿ ಕಂಬದ ಎಚ್ಚರ ಇಲ್ಲದೆ ಮತ್ತರದಿಂದ ಶಾಪಗಳ ಬಿಡದು ನಿಲ್ಲುವುದಕ್ಕೆ ಇದರ ಕಾಮನಾಟಕಲ್ಲವೇ ಮನುಷ್ಯ. ನಿನ್ನ ಪರಾಕ್ರಮ ನಡೆಯಬೇಕಾದರೆ ಏಕಾಕ ಕೋಣೆದಲ್ಲೇ ಹೊರತು ಬಯಲಿಗೆ ನಿಲ್ಲುವುದಕ್ಕಲ್ಲದೆ ಮುಕ್ಕಳೇ. ಇದೇ ಮರ್ಯಾದೆಯಿಂದ ಹೋದರೆ ಒಳ್ಳೆಯದು, ಇಲ್ಲವೇ ನಿನ್ನ ಶಿರವನ್ನು ಕತ್ತರಿಸಿ ಬಿಡುವೆ. ದ್ರೌಪದಿ ಹೋಗಲಿ ಜಾಗ್ರತೆ.
ಗೆಲುವ ರಾತ್ರಿಂಚರ
ಏನೇ ಬಣ್ಣ ಮುಂಡೆ,
ತೆಗೆದು ಬಿಡುವ ನೋಡು ನಿನ್ನ ಶಿರ.
ಸ್ವಲ್ಪ ತಾಳ ಯಾರು ಯಾರು ಕೊಳ್ಳುತ್ತಾರೆ ನೋಡು.
ಎಲ್ಲೋ ಭಂಡನೆ, ಎಲ್ಲ ಹದ್ದಿನಂತವನೇ,
ಎಲೆ ಬಣ್ಣ, ಏ ಎಲೆ ಮುಜೆ ಮುಜೆ ಹತ್ತಿರಂತ
ಒಂದು ಸರಿ ಒತ್ತರ ಎದ್ದೇಳುವ ಶಕ್ತಿ ನಿನಗಿಲ್ಲ.
ಏನೇ ಮುಕ್ಕಳೇ, ಎಣ್ಣಿಗೆ ಎಟ್ಟಾದ ಇದ್ದ ಮೇಲೆ ಗೊಂಡಿಗೆ ಎಟ್ಟಾದ ಇರುವಾಗ
ಎಲ್ಲೋ ಮೂರ್ಖ,
ಏ ಮುಕ್ಕಳೇ,
ಬಾಯಿಗೆ ಬಂದ ಹಾಗೆ ಬೊಗಳಬೇಡ.
ಸಾಧ್ಯವಾಗಿ ಬರಲ್ಲ, ಏನು ಮಾಡೋದು?
ಎಲ್ಲೋ ಮೂರ್ಖ, ಎಲ್ಲ ಹದ್ದಿನಂತವನೇ,
ಎಲೆ ಮುಕ್ಕಳೇ, ಏ ಮುದೆ, ಏ ಬಣ್ಣ ಮುಂಡೆ,
ನನ್ನನ್ನ ಬಂಡ ಮುಂಡೆಂದು ಬೊಗಳುವಿಯ?
ಸಾಧ್ಯವಾಗಿ ಬರಲ್ಲ.
ನಿನ್ನ ನಾಲಿಗೆಯನ್ನು ಸೀಳಿ ಕಾಗೆ ಹದ್ದಗಳಿಗೆ ಉಣಬಡಿಸಿಬಿಡುವ ನೋಡು.
ಸ್ವಲ್ಪ ತಾಳ ಯಾರು ಕೊಲ್ತಾರ ನೋಡು.
ಎಲ್ಲೋ ಪಾತಕ, ಮುಗಿಸಿ ಬಿಡುವ ನೋಡು ನಿನ್ನ ಜಾತಕ.
ಎಲೆ ಮಾತಕ, ಯುದ್ಧಕ್ಕೆ ನಿಲ್ಲು.
ಅದೇ ಪ್ರಕಾರವಾಗಿ
ಈ ರಕ್ಕಸನೋಡು ಯುದ್ಧ ಮಾಡಿದರೂ ಅವನು ಸಂಹಾರವಾಗುವುದಿಲ್ಲ. ಆದ ಕಾರಣ ಆ ದೇವಿಯನ್ನು ಸ್ತೋತ್ರ ಮಾಡಿ ಆ ದೇವಿಯಲ್ಲಿ ವರವನ್ನು ಪಡೆದುಕೊಂಡು ಈ ಕೌಂಡ್ಲಿಕನನ್ನು ಸಂಹಾರ ಮಾಡು. ಕಂಡಿಯಾ ದ್ರೌಪದ?
ದೇವಿ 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 ಅಣ್ಣ ಎಲ್ಲಪ್ಪ ದೇವಿ ಓಂಕಾರ ಜನನಿ ಓಂಕಾರ ಜನನಿ ಭವಾನಿ ಜಯ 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 ಜನನಿ ಭವಾನಿ ಜಯ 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 ಜನನಿ ಭವಾನಿ ಓಂಕಾರ ಜನನಿ ಭವಾನಿ ಜಯ ಜಯ. ತ್ರಿಶೂಲ ಪಾಣೆ ನೀನೇ ತ್ರಿವೇಣಿ, ತ್ರಿಶೂಲ ಪಾಣೆ ನೀನೇ ತ್ರಿವೇಣಿ, ಅಭಯವ ನೀಡೆ ಅಮ್ಮ ಮಾತೆ, ಅಭಯವ ನೀಡೆ ಅಮ್ಮ ಮಾತೆ, ಸಕಲ ಜಯಂಗಳ ನೀಡೆ ಮಾತೆ, ಸಕಲ ಜಯಂಗಳ ನೀಡೆ ಮಾತೆ, ಓಂಕಾರ ಜನನಿ ಭವಾನಿ ಜಯ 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 ಜನನಿ ಭವಾನಿ ಜಯ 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 ಜನನಿ ಭವಾನಿ ಓಂಕಾರ ಶಿವ ಓಂಕಾರ ಶಿವ ಓಂಕಾರ.
ಅಮ್ಮ ಮಗಳೇ, ಎನ್ನನ್ನು ಧ್ಯಾನಿಸಿದ ಕಾರಣವೇನು ಮಗಳೇ?
ಅಮ್ಮ ಜನನಿ, ನಿನ್ನ ರೂಪವನ್ನು ನೋಡಿ ನನಗೆ ಭಯವಾಗುತ್ತಿರುವುದು ತಾಯಿ.
ಅಮ್ಮ ತಾಯಿ, ಆ ಕೌಂಡ್ಲಿಕನ ಆರ್ಭಾಟವನ್ನು ನಾನು ನೋಡಲಾರೆನು. ನಿನ್ನ ರೂಪವನ್ನು ಅರಗಳಿಗೆ ಕೊಟ್ಟರೆ ಅವನನ್ನು ಸಂಹರಿಸುವೆನು. ಕಂಡಿಯಾ ತಾಯಿ?
ನಿನ್ನ ಇಷ್ಟದಂತೆ ನನ್ನ ರೂಪವನ್ನು ಕೊಡುವೆನು. ಆ ಕೌಂಡಿಕನನ್ನು ಸಂಹಾರ ಮಾಡು ಮಗಳೇ, ಹೋಗು ಈಗಲೇ.
ಹಾಗೆ ಆಗಲಿ ಮಾತೆ. ಎಲ್ಲವೋ ರಾತ್ರಿಂಚರ,
ಏನೇ ಮಕ್ಕಳೇ,
ತೆಗೆದು ಬಿಡು ನೋಡು ನಿನ್ನ ಶಿರ.
ಸ್ವಲ್ಪ ತಲೆ ಯಾರು ತರುವ ನೋಡು.
ಎಲೆ ಭಂಡನೆ, ಮಹಿಷಾಸುರನನ್ನು ಕುಟ್ಟಿ ಕುಟ್ಟಿ ಯಮನಾಳಕ್ಕೆ ಅಟ್ಟಿದಾಗೆ ನಿನ್ನನ್ನು ಕಳಿಸಿದ ಹೋದರೆ
ಎಲೆ ಬಂಡ ಮುಂಡೆ, ಅದು ಮಾತ್ರ ಗೆದ್ದಿಗಂದ ನನ್ನನ್ನು ಗೆದ್ದಿಗಂದ ತಿಳಿದುಕೊಂಡಿಯ?
ಪಾರ್ವತಿ ಹೆಸರೆಂಬ ಇಟ್ಟುಕೊಂಡೇ ಸಾರ್ಥಕವೇನು?
ಕೌಳಿ ಕಂಬದ ಗೊತ್ತಿಲ್ಲ ನಿನಗೆ.
ಎಲ್ಲೋ ಅಗ್ಗಿನಂತವನೇ,
ಎಲೈ ಮುಗ್ಧ ಮುಂಡೆ,
ಎಲ್ಲೋ ಭ್ರಷ್ಟ,
ಎಲೈ ಬೆಟ್ಟ,
ಮಾತು ಮಾತು ನನ್ನನ್ನು ಈ ರೀತಿಯಿಂದ ಹೊಗಳುತ್ತಿರುವೆಯ?
ಸಾಧ್ಯವಾಗಬಹುದು ಎಲೆ.
ಎಲ್ಲೋ ಪಾತಕ,
ಎಲೈ ಪಾತಕಳೇ,
ಮುಗಿಸಿ ಬಿಡುವ ನೋಡು ನಿನ್ನ ಜಾತಕ.
ನಿನ್ನೆಲ್ಲ ಬಿಗಿಸ ಬಿಡೋಲೆ.
ನಿನ್ನಿಂದೇನಾಗೋದು ಮೂರ್ಖ?
ಎಲೈ ಸಾಂಬ್ಯವೇ, ದಂಬಕದಿಂದ ಹಲ್ಬಡಿಸ ಬಂದರೆ ಎಲ್ಲ ಸಹ ರೋಮ ಸಹ ನೊಡಗಲಿದೆ. ಎಲೈ ಅಂಬಿಕೆ, ಸಿಂಹರಾಜನ ಮುಂದೆ ಬಡನೆರಿಯನ್ನ ಹಾರಾಡಿದಂತೆ ಹಾರಾಡಿದರೆ ಇಂಡು ದುರ್ಗೆಯ ಗಂಡ ಕೌಳಿ ಕಂಬದ ನಿನಗೆ ಗೊತ್ತಿಲ್ಲವೇ? ನೀನು ಯಾವ ಗಂಭೀರ ಒಂದು ಹಿಂದೆ ಮುಂದೆದ್ದ ಬಂದಿವೆ, ಹಿಂದಕ್ಕೆ ವಂಶ ಮಾಡೋಣ.